ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ರೆಸಿಪಿ. ತುಂಬಾ ಹೆಲ್ದಿ, ತುಂಬಾ ಬೇಗ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
Godhihittinahalwa ಮಾಡ್ತಾಯಿದ್ದೀನಿ. ಅದರಲ್ಲೂ ಬೆಲ್ಲ ಹಾಕಿ ಈ ಚಳಿಗಾಲದಲ್ಲಿ ಇದನ್ನು ಒಂದು ವಾರ ತಿನ್ನಿ, ಮಕ್ಕಳಿಗೂ ಕೊಡಿ, ತುಂಬಾ ಹೆಲ್ದಿ ಆಗ್ತಾರೆ. ಹೇಗೆ ಮಾಡೋದು ಅಂತ ಬನ್ನಿ ಬೇಗ ಶುರು ಮಾಡೋಣ. 2.5 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು 1 ಕಪ್ಪು ಬೆಲ್ಲ ಹಾಕಿ ಇದನ್ನು ಕರಗಕ್ಕೆ ಇಟ್ಕೊಳ್ಳೋಣ. ಇದು ಒಂದು ಕಡೆ ಕರಗ್ತಾ ಇರುತ್ತೆ, ಬಿಸಿ ಆಗಬೇಕು. ಮತ್ತು ನನಗೆ ಇದು ನಾನು ದಿನ ಮಾಡ್ತಾ ಇರೋದ್ರಿಂದ ಉಳಿದಿರೋ ಅಂಥ ಬೆಲ್ಲದ ನೀರು ಫ್ರಿಡ್ಜಲ್ಲಿತ್ತು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ 1 ಕಪ್ಪು. ಸೊ 3.5 ಕಪ್ಪಷ್ಟು ನಾನಿವಾಗ ಟೋಟಲ್ ಆಗಿ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಈ ಕಡೆ ನಾವು ಒಂದು
ಅಷ್ಟರಲ್ಲಿ ಬೇರೆ ಕಡೆ ನಾವು ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ನಾವು ಒಂದು ಅರ್ಧ ತುಪ್ಪ ಮತ್ತು ಅರ್ಧ ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. 1 ಕಪ್ಪು ಗೋಧಿ ಹಿಟ್ಟು ಮತ್ತು ಅರ್ಧ ಕಪ್ಪು ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಒಂಚೂರು ಮಿಕ್ಸ್ ಮಾಡಿ ನಂತರ ನಾವು ಮಿಕ್ಕಿದ್ದನ್ನು ಕೂಡ ಸೇರಿಸ್ಕೊಳ್ಬೇಕು. ಇದನ್ನು ಮಾಡುವಾಗ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ನಾವು ಉರಿ ಇಟ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ ಹದ. ನೋಡಿ, ಇನ್ನು ಮಿಕ್ಕಿದ್ದು ಇನ್ನೂ 1 ಕಪ್ಪು ಗೋಧಿ ಹಿಟ್ಟು ಮತ್ತು ತುಪ್ಪ ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಬೆಲ್ಲದ ನೀರು ಕೂಡ ಬಿಸಿಯಾಗಿದೆ. ತುಂಬಾ ಹೆಲ್ದಿ ಮಾತ್ರ, ಒಂದ್ಸಾರಿ ಖಂಡಿತ ಟ್ರೈ ಮಾಡಿ. ಮತ್ತು ಆಗಾಗ ಇದನ್ನು ನಾವು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದ್ದಾವೆ. ಇದಕ್ಕೆ ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ತುಪ್ಪದಲ್ಲಿ ಮೊದಲು ನಾವು ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡಿಬಿಟ್ಟು ತೆಕ್ಕೊಂಡು ನಂತರ ಗೋಧಿ ಹಿಟ್ಟನ್ನು ಹಾಕೋಬೋದು. ನಾನಿಲ್ಲಿ ಸೇರಿಸಿಲ್ಲ. ಇದಕ್ಕೆ ಎಷ್ಟು ಹಿಡೀತು ಅಂತ ನಾನು ಕರೆಕ್ಟ್ ಮೆಷರ್ಮೆಂಟು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ನಮಗೆ ಹುರಿಲಿಕ್ಕೆ ಇದು ಹದ ಗೊತ್ತಾಗುತ್ತೆ ನೀಟಾಗಿ ಈ ರೀತಿಯಾಗಿ ಇರಬೇಕು. ತುಂಬ ಗಟ್ಟಿಯಾಗಾದಾಗ ನಮಗೆ ಅದನ್ನ ಹುರಿಲಿಕ್ಕೆ ಕೂಡ ಆಗಲ್ಲ. ಕೈ ಬಿಡ್ದಲೇ ನಾವು ಆಗಾಗ ಫ್ರೈ ಮಾಡ್ತಾನೇ ಇರಬೇಕಾಗುತ್ತೆ. ಇಲ್ಲ ಮಧ್ಯದಲ್ಲಿ ಸ್ವಲ್ಪ ಏನಾದ್ರು ಕೆಲಸ ಇದೆ ಅಂದಾಗ ನಾವು ಇದನ್ನು ಫುಲ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿದಾಗ ಮಧ್ಯದಲ್ಲಿ ನಾವು ಬಿಟ್ರೂ ಸ್ವಲ್ಪ ಇದು ಸಿಯೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಕಮ್ಮಿ ಅಂದರೂ ನನಗೆ 15 ನಿಮಿಷ ಆದಮೇಲೆ ಈ ಕಲರ್ ಬಂದಿರೋದು. ಕಲರ್ ಕೂಡ ಚೇಂಜ್ ಆಗಿದೆ. ಈ ಕಲರ್ ಬರಬೇಕು, ನಂತರ ಮತ್ತೆ ಸ್ವಲ್ಪ ಇದ್ರದ ಒಂದು ಘಮ ಇದೆಯಲ್ಲ ಅದು ಕೂಡ ಬರುತ್ತೆ. ಅದು ಬಂದ ನಂತರ ನಾವು ಈ ಬೆಲ್ಲದ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ನಾವು ಬೆಳಗ್ಗೆ ಮಕ್ಕಳಿಗೆ ಕೊಡೋದಾಗ್ಲಿ ಅಥವಾ ದೊಡ್ಡೋರು ಕೂಡ ತಗೊಳ್ಬೋದು. ಅದರಲ್ಲೂ ಈ ಚಳಿಗಾಲದಲ್ಲಿ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಬೆಲ್ಲದಿಂದ ಮಾಡಿ ತಗೊಳ್ಳೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು.
ನೋಡಿ, ಈ ರೀತಿ ಇದನ್ನು ಹಾಕುವಾಗ ಭಾಳ ಸಾವಧಾನವಾಗಿ ಹಾಕಬೇಕು. ಒಂದು ಕೈಯಲ್ಲಿ ನೀರು ಹಾಕ್ತಾ ಇನ್ನೊಂದು ಕೈಯಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು, ಗಂಟಾಗಲಿಕ್ಕೆ ಬಿಡಬಾರ್ದು. ಯಾರಾದರೂ ಒಬ್ಬರು ಸಹಾಯ ಇದ್ದರೆ ತಗೊಂಡ್ರೆ ಇನ್ನೂ ಒಳ್ಳೆಯದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಹಲ್ವಾನ ಖಂಡಿತ ಮರ್ತೋಗ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ ಗೋಧಿ ಹಿಟ್ಟಿನ ಮತ್ತು ಬೆಲ್ಲದ ಹಲ್ವಾ. ಖಂಡಿತ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೊನೆಯಲ್ಲಿ ಬೇಕಿದ್ದರೆ ಇದಕ್ಕೆ ನಾವು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೋಬೋದು. ನಾನು ದಿನ ಮಾಡ್ತಾ ಇರೋದ್ರಿಂದ ಇದು ಯಾವುದನ್ನು ಹಾಕ್ತಾ ಇಲ್ಲ. ಜಸ್ಟು ನಾನು ಈ ರೀತಿಯಾಗಿ ತುಪ್ಪ ಮತ್ತು ಬೆಲ್ಲ ಗೋಧಿ ಹಿಟ್ಟಿಂದ ಮಾಡ್ಕೊಳ್ತೀನಿ. ಇದಕ್ಕೆ ತುಪ್ಪ ನಮಗೆ ಕರೆಕ್ಟ್ ಮೆಷರ್ಮೆಂಟು 1 ಕಪ್ಪು ತುಪ್ಪ ಬೇಕಾಗುತ್ತೆ. ಮತ್ತು 2 ಕಪ್ಪು ಗೋಧಿ ಹಿಟ್ಟು, ಅದಕ್ಕೆ ನಮಗೆ ಕರೆಕ್ಟಾಗಿ 2ರಿಂದ 2.25, 2.5 ಅಷ್ಟು ನೀರು ಬೇಕಾಗುತ್ತೆ. ಮತ್ತು ಬೆಲ್ಲ ನಮಗೆ 1 ಕಪ್ಪು ಬೆಲ್ಲ ಬೇಕಿದ್ದರೆ ನಮಗೆ ಸಿಹಿ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಹೇಗನ್ನಿಸ್ತು ಟ್ರೈ ಮಾಡಿಬಿಟ್ಟು ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಯಾರೆಲ್ಲ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಈಗಲೂ ಕೂಡ ಮಾಡ್ಬೋದು, ಮಾಡ್ಕೊಳ್ಳಿ. ಚಳಿ ಇದೆ, ಬಿಸಿ ಬಿಸಿಯಾಗಿ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನು 3.5 ಕಪ್ಪು ನೀರು ಹಾಕಿದ್ದೆ. ಸೊ 1 ಕಪ್ಪಷ್ಟು ಉಳ್ಕೊಳ್ತು. ನೆನ್ನೆ ಏನು ಉಳಿದಿತ್ತು ಅದು ಹಾಗೆ ಉಳ್ಕೊಳ್ತು ಮತ್ತೆ ಅಂತಾನೆ ಹೇಳ್ಬೋದು. ಹಲ್ವಾ ರೆಡಿಯಾಗಿದೆ ಬಿಸಿ ಬಿಸಿ. ಈ ರೀತಿಯಾಗಿ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Have a nice day. Take care. Bye bye.